ಅಥರ್ವ ಜೀನಿಯಸ್ ಅವಾರ್ಡ್ ನಂತಹ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳು ವಿದ್ಯಾರ್ಥಿಗಳ ಪ್ರತಿಭೆ ಬೆಳವಣಿಗೆಗೆ ದಾರಿ ಮಾಡಿಕೊಡಲಿವೆ. ಪ್ರತಿ ವಿದ್ಯಾರ್ಥಿಯು ತರಬೇತಿ ಪಡೆದು ಯಶಸ್ಸು ಸಾಧಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವುದು ಜೀವನದ ಅತ್ಯಂತ ಮಹತ್ವದ ಘಟ್ಟ ಎಂದು ಕಾಲ್ಕಾಲೇಶ್ವರ ದೇವಸ್ಥಾನದ ಅರ್ಚಕರಾದ ಮಲ್ಲಯ್ಯ ಪೂಜಾರ್ ಹೇಳಿದರು. ಸಮೀಪದ ಕಾಲ್ಕಾಲೇಶ್ವರ ಗ್ರಾಮದಲ್ಲಿ ಅಥರ್ವ ನವೋದಯ ಕೋಚಿಂಗ್ ಸೆಂಟರ್ ವತಿಯಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ನಡೆದ ಅಥರ್ವ ಜೀನಿಯಸ್ ಅವಾರ್ಡ್ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳುವ ಕುರಿತು ವ್ಯಾಸಂಗದ ವೇಳೆಯೇ ದೃಢ ನಿರ್ಧಾರ ಮಾಡಬೇಕು. ಸುತ್ತಮುತ್ತ ನಡೆಯುವ ಘಟನೆಗಳ ಸಾಮಾನ್ಯ ಜ್ಞಾನವನ್ನು ಹೊಂದಿರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸಾಗುವುದು ಸವಾಲು, ಅದನ್ನು ಸಮಚಿತ್ತದಿಂದ ಎದುರಿಸಬೇಕು ಎಂದು ಹೇಳಿದರು. ಶಿಕ್ಷಣ ತಜ್ಞ ರವಿಕುಮಾರ್ ತಳಗೇರಿ ಮಾತನಾಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಈ ಜಗತ್ತಿನಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲೇಬೇಕು. ಹೀಗಾಗಿ ಅನೇಕ ಬಾರಿ ಪರೀಕ್ಷೆಗಳು ಸಾಕಷ್ಟು ಒತ್ತಡವನ್ನು ಹೇರುತ್ತವೆ. ಯಾವುದನ್ನು ಓದುವುದು, ಹೇಗೆ ಸಿದ್ಧತೆ ನಡೆಸಬೇಕು ಎಂಬೆಲ್ಲ ಹತ್ತು ಹಲವು ಪ್ರಶ್ನೆಗಳು ಕಾಡುತ್ತವೆ. ವಸತಿ ಶಾಲೆಗಳ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರಕ್ಕೆ ಸೂಕ್ತ ಮಾರ್ಗದರ್ಶನ ಅಥರ್ವ ನವೋದಯ ಕೋಚಿಂಗ್ ಸೆಂಟರ್ ನೀಡಲಿದೆ. ಇದರ ಸದುಪಯೋಗ ನಡೆಸಿಕೊಳ್ಳಲು ಪಾಲಕರಿಗೆ ಸಲಹೆಯನ್ನ ನೀಡಿದರು. ತಾಲೂಕಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಶಶಿಧರ್ ಹೂಗಾರ್ ಮಾತನಾಡಿ, ಸೋಲಿಗೆ ಹೆದರಿ ಖಿನ್ನತೆಗೆ ಒಳಗಾಗಬೇಡಿ, ಬದಲಾಗಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವನೆ ಬೆಳೆಸಿಕೊಳ್ಳಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ದಾವಲ್ ಸಾಬ್ ತಾಳಿಕೋಟಿ, ಭೀಮನಗೌಡ ಪಾಟೀಲ್, ಕುಬೇರ್ ರಾಠೋಡ್, ಸೋಮು ಲದ್ದಿಮಠ, ದಾನು ರಾಠೋಡ್, ಅರ್ಜುನ್ ರಾಠೋಡ್, ಕುಮಾರ್ ರಾಠೋಡ್, ಸೋಮಪ್ಪ ರಾಠೋಡ್, ಶೀತಲ್ ಓಲೇಕಾರ್, ಎಸ್ಪಿ ಹಿಡ್ಕಿಮಠ, ರವಿ ಗಡೇದವರ್, ಮಂಜುನಾಥ್ ಕುದುರಿಕೋಟಿ, ನಿಂಗಪ್ಪ ಮುದ್ಗಲ್, ಯಮನೂರಪ್ಪ ಗೋಣಿ ಸೇರಿದಂತೆ ಇತರರು ಇದ್ದರು.
ಅಂತ ಕುಂತ್ಕೊಂಡ್ರೆ ಮಕ್ಕಳು ನಮ್ಮ ಜೊತೆ ಬಂದು ಟಿವಿ ನೋಡ್ಕೊಂತ ಕೂಡ್ತಾರೆ. ನಾನು ಮೊಬೈಲ್ ನೋಡ್ಕೊಂತ ಕುಂತ್ಕೊಂಡೆ ಅಂದ್ರೆ ಮಗು ನನ್ನ ಜೊತೆ ಬಂದು ಮೊಬೈಲ್ ನೋಡ್ಕೊಂತ ಕೂಡುತ್ತೆ. ನಾನು ಇಟ್ಟಾಗ ಮತ್ತೆ ತಾನು ತಗೊಂಡು ತಾನು ಮೊಬೈಲಲ್ಲಿ ಗೇಮ್ ಆಡ್ತಾರೆ ಅಥವಾ ಏನಾದ್ರು ರೀಲ್ಸ್ ನೋಡ್ತಾ ಕೂತ್ಕೊಂಡ್ರೆ, ಈ ತರ ಸಮಯವನ್ನು ಹಾಳು ಮಾಡ್ತಾ ಇದೆ. ಸಮಯ ಹಾಳು ಮಾಡುವ ಬದಲಾಗಿ ನಾವೇ ಪಾಲಕರಾಗಿರುವಂಥವ್ರು ಏನ್ ಮಾಡಬೇಕು ಅಂತ ಹೇಳಿದ್ರೆ, ನ್ಯೂಸ್ ಪೇಪರ್ ಓದಿ ಅಥವಾ ಒಂದು ಪುಸ್ತಕಗಳನ್ನು, ಯಾವುದಾದ್ರು ಒಳ್ಳೊಳ್ಳೆ ಕಥೆಗಳನ್ನ, ಕವನಗಳನ್ನ, ಆ ಒಂದು ಪುಸ್ತಕಗಳನ್ನ ಓದಿ ಅಥವಾ ಜೀವನ ಚರಿತ್ರೆ ಓದಿ. ಆಮೇಲೆ ಇವರು ಯಾರು ಜೀವನ ಚರಿತ್ರೆ, ಸಾಧಕರ ಒಂದು ಜೀವನ ಚರಿತ್ರೆಯನ್ನು ಓದಿ, ಅದು ಮಕ್ಕಳಿಗೆ ಮಾರ್ಗದರ್ಶನ ಆಗುತ್ತೆ. ಹೀಗೆ ನಾವು ಏನನ್ನ ಕಲಿಸ್ತೀವಿ, ನಾವೇನು ಮಾಡ್ತೀವಿ, ಅದನ್ನ ಮಕ್ಕಳು ಮಾಡ್ತಾರೆ. ಹಾಗಾಗಿ ದಯಮಾಡಿ ಪಾಲಕರಲ್ಲಿ ನಮ್ಮದು ಒಂದು ವಿನಂತಿ, ಮಕ್ಕಳಿಗೆ ಈ ಟಿವಿ, ಮೊಬೈಲ್ ಅನ್ನ ಬಿಟ್ಟು ನಾವು ಒಂದು ಸಂಸ್ಕಾರವನ್ನ ಮಕ್ಕಳಿಗೆ ಕೊಡಬೇಕು. ಅವ್ರನ್ನ ಒಳ್ಳೆ ಒಂದು ಭವಿಷ್ಯದ ಒಳ್ಳೆ ನಾಗರಿಕರನ್ನಾಗಿ ನಿರ್ಮಿಸುವಂತ ಒಂದು ಕೆಲಸ.
ಹೊರಗೆ ಬರ್ತೈತಿ. ಇವತ್ತು ನಿಮ್ಮ ಮಕ್ಕಳ ಭವಿಷ್ಯ ಹೊರಗೆ ಬರ್ತೈತಿ. ಅಂದ್ರ ಎರಡೂ ಉತ್ತಮವಾದಂತ ದಿನಗಳ ಇವತ್ತು. ಅಂತ ಒಂದು ಪುಣ್ಯ ಕ್ಷೇತ್ರದೊಳಗೆ ನಿಮ್ಮ ಮಕ್ಕಳನ್ನ ಬಿಡ್ತೀರ ಅಂದ್ರ ನಿಮ್ಮ ಮಕ್ಕಳು ಪಾವನರಾಗಿ ಬೆಳೀತಾರೆ ಇಲ್ಲಿ. ಯಾಕಂದ್ರೆ ಇದು ದಕ್ಷಿಣ ಕಾಶಿ ಅಂದ್ರ ಬಹಳಷ್ಟು ಪುಣ್ಯ ಕ್ಷೇತ್ರ. ನಾಳೆ ಕಾಲಕಾಲೇಶ್ವರನ ಯುಗಾದಿ ಪಾಡ್ಯ ದಿನ ಬೆಳಿಗ್ಗೆ ಆ ರಥೋತ್ಸವ ಹೊರಗೆ ಬರ್ತೈತಿ. ಇವತ್ತು ನಿಮ್ಮ ಮಕ್ಕಳ ಭವಿಷ್ಯ ಹೊರಗೆ ಬರ್ತೈತಿ. ಯಾವುದೇ ಮಕ್ಕಳು ಫಲಿತಾಂಶ ಕಡಿಮೆ ಮಾಡ್ಯಾರ ಅಂದ್ರೆ ನೀವು ಬೇಜಾರು ಮಾಡ್ಕೋಬೇಡಿ. ಆ ಮಕ್ಕಳನ್ನ ಏನ್ ಮಾಡಿ ನಾವು ಮತ್ತೆ ಫಲಿತಾಂಶ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಂತ ವಿಚಾರ ಮಾಡಿ. ಎಲ್ಲರೂ ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಫಸ್ಟ್ ಕ್ಲಾಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ದೊಡ್ಡ ಮಕ್ಕಳನ್ನ ಶಾಣೆ ಮಾಡುವಂತ ಸಂಸ್ಥೆ ಇದಾಗೈತಿ. ಅದಕ್ಕೆ ನಮ್ಮ ಮಕ್ಕಳು ಫಲಿತಾಂಶ ಕಡಿಮೆ ಮಾಡಿರುವಂತ ದಯಮಾಡಿ ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಬೇಜಾರು ಮಾಡ್ಕೋಬೇಡ್ರಿ. ಅವ್ರ ಸಿಟ್ಟಿನಿಂದ ಬೈಯುದು, ಹೊಡೆಯುದು, ಆಮೇಲೆ ಅವ್ರನ್ನ ಗದರಿಸುವಂತ ಕೆಲಸ ಮಾಡಬಾರ್ದು. ಮಕ್ಕಳು ಎಷ್ಟು ಪ್ರೀತಿಯಿಂದ ನೀವು ನೋಡ್ಕೊತಾರೋ ಮಕ್ಕಳು ಅಷ್ಟು ಫಲಿತಾಂಶವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ. ಆ ನಿಟ್ಟಿನಲ್ಲಿ ತಾವೆಲ್ಲ ಬುದ್ಧಿವಂತರಿದ್ದೀರಿ. ಯಾಕಂದ್ರೆ ನಾವೆಲ್ಲ ಹಿಂದೆ ಶಾಲೆ ಕಲಿತ ಕೋಚಿಂಗ್ ಸೆಂಟರ್ನೂ ಇದ್ದಿಲ್ಲ, ವಸತಿ ಶಾಲೆಗಳು ಇದ್ದಿಲ್ಲ. ನಾವು ಕಲ್ತಂತ ಶಿಕ್ಷಣ ನೋಡ್ಬಿಟ್ಟು ನಮಗ ಬಹಳ ವಿಚಿತ್ರ ಅನಿಸ್ತೈತಿ. ನಾವು SSLC ವರೆಗೂ ಶಾಲೆಗೆ ಹಾಫ್ ಮೇಲೆ ಹೋದಂತವ್ರು ನಾವೆಲ್ಲ. ಅಂದ್ರ ಬಸ್ ಸೌಕರ್ಯ ಇದ್ದಿಲ್ಲ, ಇಲ್ಲಿಂದ ನಡ್ಕೊಂತ ಗಜೇಂದ್ರಗಡಕ್ಕೆ ಶಾಲೆಗೆ ಹೋಗ್ಬೇಕು ಅಂತ ವ್ಯವಸ್ಥೆ ಒಳಗೆ ನಾವು ಶಿಕ್ಷಣವನ್ನು ಕಲ್ತೀವಿ. ಇವತ್ತು ವಸತಿ ಶಾಲೆಗಳದವು, ಸಾಕಷ್ಟು ಕೋಚಿಂಗ್ ಸೆಂಟರ್ಗಳದವು, ಮನೆಯಲ್ಲಿ ವಿದ್ಯಾವಂತ ತಂದೆ ತಾಯಿಗಳಿದ್ರಿ. ಇವತ್ತು ಮಕ್ಕಳನ್ನು ಶಾಣೆ ಮಾಡೋದ್ರಲ್ಲಿ ಯಾವುದೇ ಒಂದು ಫಲಿತಾಂಶವನ್ನು ನಿರೀಕ್ಷಿಸಲು ಬಂದಿರತಕ್ಕಂಥ ಎಲ್ಲ ಪಾಲಕರೇ ಮತ್ತು ಮುದ್ದು ಮಕ್ಕಳೇ, ಬಹುಶಃ ನನಗೆ ಬಹಳಷ್ಟು ಖುಷಿ ಅನಿಸ್ತೈತೆ. ಯಾಕೆ ಖುಷಿ ಅನಿಸ್ತೈತೆ ಅಂತಂದ್ರೆ, ಇವತ್ತ ಇಷ್ಟೆಲ್ಲ ಜನ ಅಂದ್ರೆ 2 ವರ್ಷದ ಈ ಸಾಧನೆಯನ್ನು ನೋಡಿ ಮೂರನೇ ವರ್ಷ ಸಂಖ್ಯೆ ಹೆಚ್ಚಾಗುತ್ತಲ್ಲ. ಯಾವಾಗ ಹೆಚ್ಚಾಕೈತೆ ಸಂಖ್ಯೆ ಅಂತಂದ್ರೆ, ಇಲ್ಲಿ ಉತ್ತಮವಾದ ಫಲಿತಾಂಶ ಮತ್ತು ಉತ್ತಮವಾದ ರಿಸಲ್ಟ್ ಅನ್ನು ನೋಡಿದಾಗ ಮಾತ್ರ ಮಕ್ಕಳ ಸಂಖ್ಯೆ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ಸಾಧನೆಯನ್ನು ಇವತ್ತು ಅಥರ್ವ ಕೋಚಿಂಗ್ ಸೆಂಟರ್ನವರು ಮಾಡ್ಯಾರ. ನನಗ ಇನ್ನೂ ಒಂದು ಹೇಳೋ ವಿಷಯ ಏನಪ್ಪ ಅಂತಂದ್ರೆ, ಇಲ್ಲಿ ನಾವು ದಿನನಿತ್ಯ ಇರ್ತೀವಿ, ಯಾಕಂದ್ರೆ ನಮ್ಮದು ಇದೇ ಊರು, ಇಲ್ಲೇ ಇರ್ತಕ್ಕಂಥವ್ರು. ಮಕ್ಕಳ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತಾರೆ ಅವರು. ಒಂದು 10 ನಿಮಿಷನೂ ಕೂಡ ಮಕ್ಕಳನ್ನ ಯಾವುದೇ ಒಂದು ಕಾರಣಕ್ಕೂ ಹೊರಗಡೆ ಬಿಡೋದಾಗ್ಲಿ, ಬೇರೆ ಒಂದು ಇದಕ್ಕೆ ಮಾಡೋದಾಗ್ಲಿ, ಅಭ್ಯಾಸದ ಕಡೆಗೆ ಹೆಚ್ಚು ಲಕ್ಷ್ಯ ಕೊಡ್ತಿರ್ತಾರೆ. ಅದಕ್ಕೆ ಆ ಒಂದು ಅಥರ್ವ ಕೋಚಿಂಗ್ ಸೆಂಟರ್ನಾಗ ಏನ್ ಅಡ್ಮಿಷನ್ ತಗೊಂತಾರ, ಖಂಡಿತ ಆ ಮಕ್ಕಳು ಶಾಣ್ಯರಾಗ್ತಾರೆ. ನಾವೆಲ್ಲ ನೋಡ್ತೀವಿ, ಇವತ್ತೆಲ್ಲ ಜಗತ್ತಿನ ಆಗು ಹೋಗುಗಳನ್ನು ನೋಡುವಂತ ವಿಚಾರ ಮಾಡುವಂತ ಪಾಲಕರು ನೀವೆಲ್ಲ ಅದೀರಿ. ನಾವು ಶಾಣ್ಯರ್ನ ಶಾಣ್ಯರ್ ಮಾಡಿದ್ರೆ ಯಾವ ಅರ್ಥನೂ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು, ದೊಡ್ಡ ದೊಡ್ಡ ಶಾಲೆಗಳು, ದೊಡ್ಡ ದೊಡ್ಡ ಕೋಚಿಂಗ್ ಸೆಂಟರ್ಗಳು ಏನ್ ಮಾಡ್ತಾರ, ಶಾಣೆ ಮಕ್ಕಳು ತಗೊಂಡು ತಮ್ಮ ಶಾಲೆಯೊಳಗೆ ಉತ್ತಮವಾದಂತ ಶಾಲೆ ಐತೆ ಅಂತ ಹೇಳುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾವಾಗ ಶಾಲೆ ಒಂದು ಒಳ್ಳೆ ಹೆಸರು ತಗೊಳತ್ತಂದ್ರ, ದೊಡ್ಡ ಮಕ್ಕಳನ್ನು ತಗೊಂಡು ಶಾಣೆ ಯಾವಾಗ ಮಾಡ್ತಾರ, ಅವಾಗ ಮಾತ್ರ ಶಾಲೆ ಹೆಸರು ಬರ್ಲಿಕ್ಕೆ ಸಾಧ್ಯ ಆಗುತ್ತಾ. ಅಂತ ಒಂದು ಶಾಲೆ ಈ ಒಂದು ಕೋಚಿಂಗ್ ಸೆಂಟರ್ ಐತಿ ಅನ್ನೋದನ್ನ ನಾನು ದಿನನಿತ್ಯದ ವ್ಯವಸ್ಥೆಗಳು ನೋಡ್ಕೊಂತ ಬಂದಂತ ಅದೇನೆ. ಅದಕ್ಕ ಯಾವಾಗಲೂ ನಮ್ಮ ಮಕ್ಕಳು ರಾಠೋಡ್ ಅನ್ನೋದನ್ನ ನಾವು ನೀವು ಯಾರು ಮರಿಬಾರ್ದು. ಅದ್ರ ಜೊತೆಗೆ ಅವ್ರ ಸಹೋದರ, ಅವ್ರ ತಂದೆಯವರು ನೋಡ್ರಿ, ಎಜುಕೇಶನ್ ಇಲ್ಲ, ಶಿಕ್ಷಣನೇ ಇಲ್ಲ, ಅದ್ರ ಮಕ್ಕಳು ಎಷ್ಟು ಸಾಧನೆ ಮಾಡ್ಯಾರ ಅಂದ್ರ, ಸಂಸ್ಕಾರವನ್ನು ತಂದೆ ಕಲಿಸ್ತಾನ, ಮಕ್ಕಳು ಸಾಧನೆಯನ್ನು ಮಾಡ್ತಾರೆ. ಅಂತ ಒಂದು ಸಾಧನೆ ಮಾಡಿರ್ತಕ್ಕಂಥವ್ರು ಸೋಮಣ್ಣ ರಾಠೋಡ್ ಅವರು. ಅವ್ರ ಶಿಕ್ಷಣನೇ ಇಲ್ಲ, ಅವ್ರ ಹತ್ರ ಇರ್ತ ಜ್ಞಾನ, ಅವ್ರ ಹತ್ರ ಇರ್ತಕ್ಕಂಥ ಬುದ್ಧಿ ನಾವು ಕಲಿಬೇಕಾದ್ರೆ ಕಲ್ತವರೆಲ್ಲ ಕಲಿಬೇಕಾದಂತ ವಿಚಾರಗಳು ಅವ್ರ ತಂದೆಯವ್ರ ಹತ್ರ ಐತಿ. ಅದಕ್ಕೆ ಯಾವಾಗಲೂ ಸಂಸ್ಕಾರನು ಬಹಳಷ್ಟು ಮುಖ್ಯ ಆಗಿರ್ತದೆ. ಶಿಕ್ಷಣ ಕೊಡ್ಬೋದು, ಪಂಡಿತರು ಮಾಡ್ಬೋದು, ಅವ್ನು ದೊಡ್ಡ ದೊಡ್ಡ IAS officer ಮಾಡ್ಬೋದು, ದೊಡ್ಡ ದೊಡ್ಡ ಕೋಚ್ ಅವನ್ನ ಏನೋ ನೌಕರಿ ತಗೊಂಡೋಗ್ಬೋದು, ಏನೆಲ್ಲ ಮಾಡ್ಬೋದು. ಆದ್ರ ಮಕ್ಕಳು ಮನೆ ನೋಡ್ಲಿಲ್ಲ ಅಂದ್ರೆ ಮುಂದೆ ಏನ್ ಮಾಡೋದೈತಿ? ಅದಕ್ಕೆ ಶಿಕ್ಷಣ ಜೊತೆಗೆ ತಂದೆ ತಾಯಿಗಳು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸೋದು ಬಹಳಷ್ಟು ಮುಖ್ಯ ಆಗಿರ್ತೈತಿ.
ಅಂತ ಕುಂತ್ವಿ ಅಂದ್ರೆ ಮಕ್ಕಳು ನಮ್ಮ ಜೊತೆ ಬಂದು ಟಿವಿ ನೋಡ್ಕೊಂತ ಕೂಡ್ತಾರೆ. ನಾನು ಮೊಬೈಲ್ ನೋಡ್ಕೊಂತ ಕುಂತ್ಕೊಂಡೆ ಅಂದ್ರೆ ಮಗು ನನ್ನ ಜೊತೆ ಬಂದು ಮೊಬೈಲ್ ನೋಡ್ಕೊಳ್ತಾ ಕೂಡುತ್ತೆ. ನಾನು ಇಟ್ಟಾಗ ಮತ್ತೆ ತಾನು ತಗೊಂಡು ತಾನು ಮೊಬೈಲಲ್ಲಿ ಗೇಮ್ ಆಡಿದೆ ಅಥವಾ ಏನನ್ನ ರೀಲ್ಸ್ ನೋಡ್ತಾ ಕೂತ್ಕೊಂಡ್ರೆ ಈ ತರ ಸಮಯವನ್ನು ಹಾಳು ಮಾಡ್ತಾ ಇದೆ. ಸಮಯ ಹಾಳು ಮಾಡುವ ಬದಲಾಗಿ ನಾವೇ ಪಾಲಕರಾಗಿರುವಂಥವ್ರು ಏನ್ ಮಾಡಬೇಕು ಅಂತ ಹೇಳಿದ್ರೆ, ನ್ಯೂಸ್ ಪೇಪರ್ ಓದಿ ಅಥವಾ ಒಂದು ಪುಸ್ತಕಗಳನ್ನು, ಯಾವ್ದಾದ್ರು ಒಳ್ಳೊಳ್ಳೆ ಕಥೆಗಳನ್ನ, ಕವನಗಳನ್ನ, ಆ ಒಂದು ಪುಸ್ತಕಗಳನ್ನ ಓದಿ ಅಥವಾ ಜೀವನ ಚರಿತ್ರೆ ಓದಿ. ಆಮೇಲೆ ಇವರು ಯಾರು ಜೀವನ ಚರಿತ್ರೆ, ಸಾಧಕರ ಒಂದು ಜೀವನ ಚರಿತ್ರೆಯನ್ನು ಓದ್ರಿ, ಅದು ಮಕ್ಕಳಿಗೆ ಮಾರ್ಗದರ್ಶನ ಆಗುತ್ತೆ. ಹೀಗೆ ನಾವು ಏನನ್ನ ಕಲಿಸ್ತೀವಿ, ನಾವೇನು ಮಾಡ್ತೀವಿ, ಅದನ್ನ ಮಕ್ಕಳು ಮಾಡ್ತಾರೆ. ಹಾಗಾಗಿ ದಯಮಾಡಿ ಪಾಲಕರಲ್ಲಿ ನಮ್ಮದು ಒಂದು ವಿನಂತಿ, ಮಕ್ಕಳಿಗೆ ಈ ಟಿವಿ ಮೊಬೈಲ್ ಅನ್ನ ಬಿಟ್ಟು ನಾವು ಒಂದು ಸಂಸ್ಕಾರವನ್ನ ಮಕ್ಕಳಿಗೆ ಕೊಡಬೇಕು. ಅವ್ರನ್ನ ಒಳ್ಳೆ ಒಂದು ಭವಿಷ್ಯದ ಒಳ್ಳೆ ನಾಗರಿಕರನ್ನಾಗಿ ನಿರ್ಮಿಸುವಂತ ಒಂದು ಕೆಲಸ.
ನಿಮ್ಮ ನಿಮ್ಮ ಮಕ್ಕಳಿಗೆ ಅವರಿಗೆ ತಿಳಿಸಿರಿ. ಮಕ್ಕಳ ಎಲ್ಲ ಸಾಧಕರ ಒಂದು ಜೀವನ ಚರಿತ್ರೆಯ ಪುಸ್ತಕಗಳನ್ನ ಮನೆಯಲ್ಲಿ ತಂದಿಡ್ರಿ ಅಂತ ಹೇಳಿ, ಏನು ಇವತ್ತು ಅಥರ್ವ ಕೋಚಿಂಗ್ ಸೆಂಟರ್ ಈ ಕಾಲಕಾಲೇಶ್ವರದಲ್ಲಿ ಎರಡನೇ ವರ್ಷದಲ್ಲಿ ದಾಖಲೆ ಇಡ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಇದು ಉಜ್ವಲವಾಗಿ ಬೆಳೀಲಿ, ಅಲ್ಲಿ ಕಲ್ತಂತ ಎಲ್ಲ ಮಕ್ಕಳ ಒಂದು ಜೀವನವೂ ಕೂಡ ಉಜ್ವಲವಾಗಿ ಇರಲಿ ಅಂತ ಹೇಳ್ಬಿಟ್ಟು ಹಾರೈಸಿ, ಆ ಕಾಲಕಾಲೇಶ್ವರ ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಆಶಿಸಿ, ನನ್ನನ್ನು ಕೂಡ ಕರೆದು ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಅಥರ್ವ ಕೋಚಿಂಗ್ ಸೆಂಟರ್ನ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನನ್ನ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ.